ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Dr Chethan Jagalur. ಶ್ರೀ ಉಜ್ವಲ Ayurveda ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ನೇರ ಪ್ರಸಾರ ಕಾರ್ಯಕ್ರಮ. ಅದು ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು. ಈ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ಕೂಡ ಮಾತಾಡಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ನಿಮ್ಗೆ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಅಥವಾ ನೇರವಾಗಿ ಭೇಟಿ ಆಗ್ಬೇಕು, ಅಪಾಯಿಂಟ್ಮೆಂಟ್ಸ್ ಬೇಕು, ಆ ತರದ್ದೆಲ್ಲ ಇನ್ಫಾರ್ಮೇಶನ್ ಬೇಕು, ಅಥವಾ ನನ್ನೊಟ್ಟಿಗೆ ಮಾತಾಡ್ಬೇಕು ಅಂದ್ರೂ ಕೂಡ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಕಾರ್ಯಕ್ರಮ ಮುಗ್ದಾದ ನಂತರ ನಿಮ್ಗೆ ಯಾವಾಗ ಬೇಕಾದ್ರೂ ನನ್ನೊಟ್ಟಿಗೆ ಮಾತಾಡಕ್ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಇವತ್ತು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಯಾವೆಲ್ಲ ಸಮಸ್ಯೆಗಳಿಂದ ಆ, ನನ್ನೊಟ್ಟಿಗೆ ಮಾತಾಡ್ಬೋದು ನೀವು ಅಂತ ಹೇಳಿದ್ರೆ, ಒಂದು ಇವತ್ತು ನಾನು ಫಸ್ಟ್ ಡಿಸ್ಕಸ್ ಮಾಡ್ತಾ ಇರೋದು ಆ, ಏನೋ ಈ ನೇಸಲ್ ಪಾಲಿಪ್ ಬಗ್ಗೆ. ನೇಸಲ್ ಪಾಲಿಪ್ ಅಂದ್ರೆ ಮೂಗಲ್ ದುರ್ಮಾಂಸ ಬೆಳೆಯೋದು. ಈ ಮೂಗಲ್ ದುರ್ಮಾಂಸ ಯಾವಾಗ ಬೆಳೆಯುತ್ತೆ, ಯಾಕೆ ಬೆಳೆಯುತ್ತೆ, ಅದ್ ಹೆಂಗ್ ಬೆಳೆಯುತ್ತೆ, ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ. ಸುಮ್ನೆ ಕೆಮ್ಮು ನೆಗಡಿ ಅಂತ ಹೋಗಿದ್ರೆ ಹೋಗಿ ನಮ್ಮ ಮೂಗಲ್ ದುರ್ಮಾಂಸ ಬೆಳೆದಿದೆ, ಆಪರೇಷನ್ ಮಾಡ್ಬೇಕು ಅಂತ ಹೇಳಿರ್ತಾರೆ. ಸೊ ಇದೆಲ್ಲ ಯಾಕಾಗತ್ತೆ? ಚಿಕ್ಕವ್ರು ಇರುವಾಗ್ಲೇ ಆಗುತ್ತಾ, ದೊಡ್ಡವ್ರು ಇರುವಾಗ ಆಗಲ್ವಾ? ಸೊ ಬೆಳೀತಾ ಬೆಳೀತಾ ಹೋಗುತ್ತಾ? ಅದ್ರ ಬಗ್ಗೆ ಎಲ್ಲ ಡೀಟೇಲ್ ತಿಳಿಸ್ಕೊಡ್ತೀನಿ. ಆದ್ರೆ ಈ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಯಾವೆಲ್ಲ ಸಮಸ್ಯೆಗಳೊಟ್ಟಿಗೆ ನನ್ನ ಹತ್ರ ಮಾತಾಡ್ಬೋದು ಅಂತ ಹೇಳಿದ್ರೆ, ಆ ಗ್ಯಾಸ್ಟ್ರಿಕ್ ಅಂತ ಹೇಳ್ತೀವಿ. ಅಂದ್ರೆ ಗ್ಯಾಸ್ಟ್ರಿಕ್ ನೆಕ್ಸ್ಟ್ ಸ್ಟೇಜ್ ಆಗ್ಬಿಟ್ಟು ಗುಲ್ಮ ಅಂತ ಹೇಳ್ತೀವಿ. ಅಂದ್ರೆ ಬೆನ್ನು ಹಿಡ್ಕೊಳ್ಳೋದು, ಎದೆ ಹಿಡ್ಕೊಳ್ಳೋದು ಆಗ್ತಾ ಇರುತ್ತೆ, ಹೊಟ್ಟೆ ಉಬ್ರಿಸ್ಕೊಳ್ತಾ ಇರುತ್ತೆ, ಮೀನ್ ಖಂಡಗಳು ಹಿಡ್ಕೊಳ್ತಾ ಇರುತ್ತೆ, ಜೊತೆಗೆ ಜಾ ಹಿಡ್ಕೊಳ್ತಾ ಇರುತ್ತೆ, ಆಮೇಲೆ ತಲೆನೋವು ಬರ್ತಾ ಇರುತ್ತೆ. ಇವೆಲ್ಲ ಸಮಸ್ಯೆಗಳಿದ್ರು ನನ್ನೊಟ್ಟಿಗೆ ಮಾತಾಡ್ಬೋದು. Gallbladder stones ಇರ್ಬೋದು, ಮೂಲವ್ಯಾಧಿ ಆಗಿರ್ಬೋದು, ಅದಕ್ಕೆ ಆಪರೇಷನ್ ಮಾಡ್ಬೇಕು ಅಂತ ಹೇಳಿರ್ತಾರೆ. ಯಾವ್ದೇ ಕಾರಣಕ್ಕೂ ಆಪರೇಷನ್ ಅವಶ್ಯಕತೆ ಇಲ್ಲ, ನಾವು ಆಯುರ್ವೇದದಲ್ಲಿ ನಾವು ವಾಸಿ ಮಾಡ್ಬೋದು. ಜೊತೆಗೆ ಆ ಏನೋ ಮಂಡಿ ನೋವು ಬಂದಿರುತ್ತೆ, ಅಂದ್ರೆ ಮೂಳೆಗಳೆಲ್ಲ ಸೌದ್ ಬಿಟ್ಟಿರುತ್ತೆ, ಸೊಂಟ ನೋವು ಬಂದಿರುತ್ತೆ, ಅಲ್ಲೂ ಕೂಡ ಅಲ್ಲೂ ಕೂಡ ಆಪರೇಷನ್ ಮಾಡ್ಬೇಕು. ಡಿಸ್ಕ್ ಬಲ್ಜ್ ಆಗಿದೆ, ನರ್ವ್ ವೀಕ್ನೆಸ್ ಆಗಿದೆ, ಅಂಗೈಯಂಗಲ್ ಉರಿತಾ ಇದೆ, ಕಿಡ್ನಿ ಸ್ಟೋನ್ಸ್ ಆಗಿದೆ, ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಆಗಿದೆ, ಅಥವಾ ಏನು ಗಂಡ್ ಮಕ್ಳಲ್ಲಿ ಏನೋ ಸ್ಪರ್ಮ್ ಕೌಂಟ್ ಕಮ್ಮಿ ಇದೆ, ಹೆಣ್ಮಕ್ಳಲ್ಲಾದ್ರೆ ಪಿ ಸಿ ಓಡಿ ಸಮಸ್ಯೆ ಇದೆ, ಫೈಬ್ರಾಯ್ಡ್ ಇದೆ, ಮುಟ್ಟು ಸರಿಯಾಗಿ ಆಗ್ತಾ ಇಲ್ಲ, ಈ ತರದ್ ಯಾವ್ದೇ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ರೆಸ್ಪಿರೇಟರಿ ಸಿಸ್ಟಮ್ ಅಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಮೂಗಲ್ ದುರ್ಮಾಂಸ ಆಗಿರ್ಬೋದು, ಅಸ್ತಮ ಆಗಿರ್ಬೋದು, ಮೈಗ್ರೇನ್ ಹೆಡೇಕ್ ಆಗಿರ್ಬೋದು, ವೆರಿಕೋಸ್ ವೇನ್ಸ್ ಆಗಿರ್ಬೋದು, ಚರ್ಮದ ಕಾಯಿಲೆ ಆಗಿರ್ಬೋದು, ಈ ರೀತಿ ಯಾವೆಲ್ಲ ಸಮಸ್ಯೆಗಳಿಂದ ನೀವು ಬಳಲ್ತಾ ಇದ್ದೀರಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆಯುರ್ವೇದದಲ್ಲಿ ಆ ಯಾವುದೇ ಕಾರಣಕ್ಕೂ ಆಪರೇಷನ್ ಇಲ್ದಂಗೆ ಶಾಶ್ವತವಾಗಿ ಪರಿಹಾರ ಇದೆ. ಅದ್ರ ಬಗ್ಗೆ ನಿಮ್ ನಿಮ್ಗೆ ಏನಾದ್ರು ಏನೇ ತರದ ಡೌಟ್ಸ್ ಇದ್ರೆ ನನ್ನೊಟ್ಟಿಗೆ ಮಾತಾಡಿ ಅದಕ್ಕೆ ಪರಿಹಾರ ಕಂಡುಹಿಡ್ಕೋಬಹುದು ಅಂತ ಹೇಳ್ತಾ, ಒಬ್ರು ಕಾಲರ್ ತುಂಬಾ ಹೊತ್ತಿಂದ ವೇಟ್ ಮಾಡ್ತಾ ಇದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ
ಹಲೋ.
ಹಲೋ, ಹೇಳಿ, ಏನ್ ಸಮಸ್ಯೆ ಇದೆ?
ಸರ್, ನಾವು ದಾವಣಗೆರೆಯಿಂದ ಮಾತಾಡ್ತಿರೋದು.
ಓಕೆ.
ಸೊ ನನಗೆ ಬೆಳಿಗ್ಗೆ ಎದ್ದ ತಕ್ಷಣ ಕ್ಷೀಣ್ಗಳು ಬರುತ್ತೆ ಸರ್.
ಹ್ಮ್ ಓಕೆ
ಕ್ಷೀಣ್ಗಳು ಬಂದು ಒಂದು ಐದಾರು ಏಳು ಕಂಟಿನ್ಯೂಸ್ ಆಗಿ ಬರುತ್ತೆ.
ಓಕೆ
ಆ ನಂತರ ಮಧ್ಯಾಹ್ನ ಹನ್ನೊಂದು ಹನ್ನೆರಡಿಗೆಲ್ಲ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ.
ಓಕೆ ಓಕೆ ಅದಕ್ಕೆ ನಾವು ಏನೋ ಅಲರ್ಜಿಕ್ ರೆನೈಟಿಸ್ ಅಂತ ಹೇಳ್ತೀವಿ.
ಆ-
ಅಲರ್ಜಿಕ್ ರೆನೈಟಿಸ್ ಅಂತ ಹೇಳಿದ್ರೆ ಯಾವಾಗ ನಮ್ ಬಾಡಿ ಒಳಗೆ ಹಿಸ್ಟಮೈನ್ಸ್ ಅಂತ ಇರುತ್ತೆ, ಅದು ಯಾವಾಗ ಜಾಸ್ತಿ ಆಗ್ತಾ ಬರುತ್ತಲ್ಲ ಅವಾಗ ಈ ರೀತಿ ಶೀನು ನೆಗಡಿ ಆಗೋದು ಸರ್ವೇ ಸಾಮಾನ್ಯ. ಸೊ ಆ ತರ ಆ ತರ ಆದಾಗ ಜಸ್ಟ್ ನೆಗ್ಲೆಕ್ಟ್ ಮಾಡ್ತೀರಾ. ಆ ನೆಗ್ಲೆಕ್ಟ್ ಮಾಡಿದಾಗ ಅಲ್ಲಿ ಅಡನ ಅಂದ್ರೆ ಅಡನಾಟ್ ಅಂತ ಆಗತ್ತೆ. ಅಂದ್ರೆ ಆ ಮ್ಯೂಕೋಸಲ್ ಮೆಂಬ್ರೇನ್ ಇರುತ್ತಲ್ಲ ಅದ್ರಲ್ಲಿ ಒಂದು ಏನೋ ಒಂಥರ ಏನೋ ಆ ಡೆಪಾಸಿಟ್ ಆಗ್ತಾ ಆಗ್ತಾ ಅದು ಊತ ಬರ್ತಾ ಹೋಗುತ್ತೆ. ಯಾವಾಗ ಇದು ಊತ ಬರ್ತಾ ಹೋಗುತ್ತಲ್ಲ ಅವಾಗ ಮೂಗಲ್ಲಿ ದುರ್ಮಾಂಸ ಕಾಣಿಸ್ಕೊಳ್ಳುತ್ತೆ. ಆ ದುರ್ಮಾಂಸ ಬಂದಿತ್ತು ಅಂತ ಹೇಳಿದ್ರೆ ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ಶೀನು ನೆಗಡಿ ಇರುತ್ತೆ, ಅಂದ್ರೆ ಚಿಕ್ಕವ್ರು ಇರುವಾಗ ಶೀನು ನೆಗಡಿ ಸ್ಟಾರ್ಟ್ ಆಗ್ತಾ ಇರುತ್ತೆ. ಅವಾಗ ನೀವು ನೆಗ್ಲೆಕ್ಟ್ ಮಾಡ್ಬಿಡ್ತೀರಾ. ಆ ನೆಗ್ಲೆಕ್ಟ್ ಮಾಡಿದಾಗ ಈ ರೀತಿ ಮೂಗಲ್ ದುರ್ಮಾಂಸ ಬೆಳೆಯೋದು ಸರ್ವೇ ಸಾಮಾನ್ಯ. ಜೊತೆಗೆ ಚಿಕ್ಕವ್ರು ಇರುವಾಗ ನೀವು ಎಷ್ಟೊಂದ್ ಸರಿ ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ. ಆಪರೇಷನ್ ಮಾಡಿದ್ರು ಕೂಡ ಮತ್ತೆ ರಿಯಕರ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಏನ್ ಮಾಡ್ಬೇಕಪ್ಪ, ಈ ಶೀತಗಾಲ ಬರ್ತಿದ್ದಂಗೆನೆ ಅಥವಾ ಸ್ವಲ್ಪ ಧೂಳಿಗೆ ಹೋಗ್ತಿದ್ದಂಗೆನೆ ಅಥವಾ ಸ್ವಲ್ಪ ಹೊಗೆ ಬರ್ತಿದ್ದಂಗೆನೆ ಅವ್ರಿಗೆ ತುಂಬಾ ಶೀನ್ ಬರ್ತಾ ಇರುತ್ತೆ, ಮೂಗಲೆಲ್ಲ ಕಫ ತುಂಬಿಕೊಂಡಿರುತ್ತೆ, ಏನಂದ್ರೂ ಕಮ್ಮಿ ಆಗಲ್ಲ, ಎಷ್ಟೊಂದು ಆಂಟಿಬಯೋಟಿಕ್ಸ್ ಹಾಕಿದೀವಿ, ಇದೆಲ್ಲಾ ಹೇಳ್ತಾ ಇರ್ತೀರಾ. ನೀವು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ, ಯಾವ್ದೇ ಕಾರಣಕ್ಕೂ ಆಪರೇಷನ್ ಇಲ್ದಂಗೆ ಅಥವಾ ಲೈಫ್ ಟೈಮ್ ನೀವು ಸಫರ್ ಆಗ್ಲ್ದಂಗೆ ಕೆಲವೊಂದು ಮೆಡಿಸಿನ್ಸ್ ಎಲ್ಲ ಇದಾವೆ, ಚಿಕಿತ್ಸಾ ಪಟಲ್ ತಿಳಿಸ್ಕೊಡ್ತೀನಿ. ಅದನ್ನು ಅದರಲ್ಲಿ ಏನೋ ಸಾಕಷ್ಟು ಮಾಹಿತಿ ಬರ್ತಾ ಇರುತ್ತೆ, ಅದನ್ನ ನೋಡಿ ನಿಮ್ಗೂ ಕೂಡ ಯೂಸ್ ಮಾಡ್ಕೋಬಹುದು. ನಾನ್ ಮತ್ತೆ ಸರ್ ಮತ್ತೆ ಹೇಳ್ತಾ ಇದೀನಿ, ಮೂಗಲ್ ದುರ್ಮಾಂಸ ಬೆಳೆದಿರ್ಲಿ ಅಥವಾ ಟಾನ್ಸಿಲೈಟಿಸ್ ಅಂತ ಹೇಳ್ತೀವಿ, ಗಂಟ್ಲ ಏನಾದ್ರು ಗಡ್ಡೆಗಳಾಗಿರ್ಲಿ ಅಥವಾ ಎದೆಗೇನಾದ್ರೂ ಗುಸ್ಗುಸ್ ಅಂತ ಸೌಂಡ್ ಬರೋದು ಅಥವಾ ಅಸ್ತಮ ಆಗಿ ಕನ್ವರ್ಟ್ ಆಗಿದ್ರು ಕೂಡ ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಏನ್ ಯಾವುದೇ ಕಾರಣಕ್ಕೂ ಗಾಬರಿ ಮಾಡ್ಬೇಡಿ. ಚಿಕಿತ್ಸಾ ಪಾರ್ಟ್ ಅಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಆದ್ರೆ ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಾ ಇದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ,
ಹಲೋ
ಹಾ ಹೇಳಿ, ಯಾವರಿಂದ ಮಾತಾಡ್ತಾ ಇದ್ದೀರಾ, ಏನ್ ಸಮಸ್ಯೆ ಇದೆ?
ಸರ್, ನಮಸ್ತೆ ಸರ್, ನಾವು ಮಾಗಡಿಯಿಂದ ಮಾತಾಡ್ತಾ ಇದೀವಿ ಸರ್.
ಓಕೆ
ಸರ್, ನಮ್ಮ ಅಣ್ಣ ಒಬ್ರು ಇದ್ದಾರೆ ಸರ್, ಅವ್ರಿಗೆ ಸುಮಾರು ಮೂವತ್ತ ಎಂಟು ವರ್ಷ.
ಓಕೆ
ಅವ್ರಿಗೆ ಶುಗರ್ ಅವಾಗಿಂದ ಇದೆ ಸರ್, ಒಂದು ಮೂವತ್ತು ವರ್ಷದಿಂದ ಶುಗರ್ ಇದೆ ಸರ್.
ಓಕೆ
ಅವರು ಎಲ್ಲ ತಿಂತಾರೆ ಸರ್, ಕಂಟ್ರೋಲೇ ಮಾಡ್ತಿಲ್ಲ, ತುಂಬಾ ವೀಕ್ ಆಗಿದ್ದಾರೆ, ತುಂಬಾ ಸಣ್ಣ ಆಗ್ಬಿಟ್ಟಿದ್ದಾರೆ. ನಮ್ಮ brother ಅವರು.
okay ಹ್ಮ್
ಹೆಂಗೆ ಅಂದ್ರೆ ಮೊದ್ಲೆಲ್ಲ ಕೈ ಸ್ವಲ್ಪ ತುಂಬ್ಕೊಂಡಿದ್ರು ಸರ್, ಇವಾಗೆಲ್ಲ ತುಂಬಾ ವೀಕ್ ಆಗಿದ್ದಾರೆ.
okay
sweet ಎಲ್ಲ ತಿಂತಾರೆ ಸರ್, ಅಷ್ಟು ಮೇಂಟೈನೇ ಮಾಡಲ್ಲ, ಯಾವಾಗ್ಲೂ ಫೋನಲ್ಲೇ ಮಾತಾಡ್ತಾ ಇರ್ತಾರೆ ಸರ್.
okay ಓಕೆ ಓಕೆ ಇವಾಗ ನೋಡಿ, ಅದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ, ಆ ನಾವು ಡಯಾಬಿಟಿಸ್ ಬಂದಾಗ ಯೂಶಲಿ ಶುಗರ್ ಐಟಮ್ಸ್ ನ ಕಮ್ಮಿ ಮಾಡೋದು ಒಳ್ಳೇದು. Because ಇನ್ನು ಫಾರ್ಟಿ ಏಟ್ ಇಯರ್ಸ್ ಅಂತ ಹೇಳಿದ್ರೆ ನೀವ್ ಯಾವಾಗ ಶುಗರ್ ಲಕ್ಷಣಗಳೇನ್ ಗೊತ್ತಾ, ಅಂದ್ರೆ ಸಕ್ಕರೆ ಕಾಯಿಲೆ ಇರುವಾಗ ಯಾವೆಲ್ಲ ಲಕ್ಷಣಗಳಿರುತ್ತೆ ಅಂತ ಹೇಳಿದ್ರೆ, ಒಂದು ಹೊಟ್ಟೆ ಹಸಿವು ಚೆನ್ನಾಗ್ ಆಗ್ತಾ ಇರುತ್ತೆ, ಅದ್ ಜೊತೆಗೆ ಎಷ್ಟು ಊಟ ಮಾಡಿದ್ರು ತುಂಬಾ ತೆಳ್ಳಗಾಗ್ತಾ ಇರ್ತಾರೆ, ರಾತ್ರಿ ಹೊತ್ತು ಒಂದ್ ನಾಲ್ಕೈದು ಸರಿ ಯೂರಿನ್ ಪಾಸ್ ಮಾಡ್ತಾ ಇರ್ತಾರೆ. ಇವೆಲ್ಲವುಗಳು ಏನೋ ಈ ಶುಗರ್ ಬಂದಿದೆ ಅನ್ನೋ ಲಕ್ಷಣಗಳು. ಮತ್ತೆ ಆಯುರ್ವೇದದಲ್ಲಿ ಹೇಳ್ತಾರೆ ಕರಪಾದ ದಾಹ ಅಂತ, ಅಂದ್ರೆ ಅಂಗ ಅಂಗಲ್ ಉರಿತಾ ಇರುತ್ತೆ. ಇವೆಲ್ಲವೂ ಬಂದಿತ್ತು ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಅವ್ರಿಗೆ ಸಕ್ಕರೆ ಕಾಯಿಲೆ ಅಥವಾ ಶುಗರ್ ಕಾಯಿಲೆ ಬಂದಿದೆ ಅಂತ ಅರ್ಥ. ಅಕಸ್ಮಾತ್ ಏನಾದ್ರು ನೀವು ಈ ರೀತಿ ಅನ್ಕಂಟ್ರೋಲ್ಡ್ ಏನಾದ್ರು ಮಾಡ್ತಾ ಹೋದ್ರಿ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ತುಂಬಾ ತೆಳ್ಳಗಾಗೋದು ಅಥವಾ ಸಿಂಪ್ಟಮ್ಸ್ ಗಳು ಜಾಸ್ತಿ ಕಾಣಿಸ್ಕೊಳ್ಳೋದು ಆಗ್ ಆಗ್ತಾನೆ ಹೋಗುತ್ತೆ. ಒನ್ ಫೈನ್ ಡೇ ನಿಮ್ಗೆ ನರ್ವ್ ಎಂಡಿಂಗ್ಸ್ ಎಲ್ಲ ವೀಕ್ ಆಗ್ತಾ ಹೋಗುತ್ತೆ. ಯಾವಾಗ ನರ್ವ್ ಎಂಡಿಂಗ್ಸ್ ವೀಕ್ ಆಗುತ್ತಲ್ಲ ಅವಾಗ ಏನೇ ಪೇನ್ ಥ್ರೆಶೋಲ್ಡ್ ಕಮ್ಮಿ ಆಗುತ್ತೆ, ಗಾಯಗಳು ವಾಸಿ ಆಗಲ್ಲ, ಆಮೇಲೆ ಕಣ್ಣುಗಳೆಲ್ಲ ಹೋಗೋ ಚಾನ್ಸಸ್ ಇರುತ್ತೆ. ಅಥವಾ ಹಾರ್ಟ್ ಅಟ್ಯಾಕ್ ಸಿಂಪ್ಟಮ್ಸ್ ಕಾಣಿಸ್ಕೊಂಡ್ರೆ ಅವ್ರಿಗೆ ಗೊತ್ತಿಲ್ದಂಗೆ ಸಡನ್ ಕೊಲಾಪ್ಸ್ ಆಗೋದು ಅಥವಾ ಬಿ ಪಿ ಬರೋದು, ಈ ಕಿಡ್ನಿ ಫೇಲ್ಯೂರ್ ಆಗೋದು, ಇವೆಲ್ಲ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಏನೋ ಅರ್ಲಿ ಸ್ಟೇಜ್ ಆಫ್ ಡಯಾಬಿಟಿಸ್ ಇರ್ಲಿ, ಲೇಟರ್ ಸ್ಟೇಜ್ ಆಫ್ ಡಯಾಬಿಟಿಸ್ ಇರ್ಲಿ, ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳೋದು ತುಂಬಾ ಒಳ್ಳೇದು. ನೀವ್ ಹೇಳ್ದಂಗೆ ಆ ನೀವ್ ಎಷ್ಟೇ ಕೌನ್ಸಿಲಿಂಗ್ ಮಾಡಿದ್ರು ಅವ್ರು ಹಂಗೆ ಮಾಡ್ತಾ ಇದಾರೆ ಅಂತಂದ್ರೆ ಆದಷ್ಟು ಅವ್ರಿಗೆ ಏನೋ ಪ್ರಾಪರ್ ಆಗಿ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳೋದು ಒಳ್ಳೇದು. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಆಕ್ಚುಲಿ ಮುಂಚೆ ಎಲ್ಲ ಹಾಸ್ಪಿಟ್ಲಿಗೆ ಬರ್ಬೇಕು, ಅಡ್ಮಿಟ್ ಆಗ್ಬೇಕು ಅಂತೆಲ್ಲ ಹೇಳ್ತಾ ಇದ್ವಿ. ಆದ್ರೆ ಇವಾಗ ಏನೂ ಅವಶ್ಯಕತೆ ಇಲ್ಲ. ನಾವು ಹಾಸ್ಪಿಟಲ್ ಅಲ್ಲಿ ಏನ್ ಮಾಡ್ತೀವಲ್ವಾ ಅದೆಲ್ಲ ಡೋಸ್ ಅಡ್ಜಸ್ಟ್ ಮಾಡ್ಬಿಟ್ಟು ನೀವು ಮನೇಲೇ ಕೊಟ್ಟಿರ್ತೀವಿ, ನೀವು ಮನೇಲೇ ಮಾಡ್ಕೋಬಹುದು. ಅದು ತುಂಬಾ ಸಿಂಪಲ್ ಪ್ರೊಸೀಜರ್ ಇರುತ್ತೆ. ಓಕೆ, ಅದಾಗಿದಾದ್ಮೇಲೆ ನೆಗ್ರೋಧಾದಿ ವಟಿ, ಚಂದ್ರಪ್ರಭ ವಟಿ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ಡಯಾಬಿಟಿಸ್ ಸಮಸ್ಯೆ ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನೂ ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಹಂಚ್ಕೋಬಹುದು. ನೀವು ಮಾಗಡಿಯಿಂದ ಫೋನ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರಲ್ಲಿ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಆ ಬರೋ ಶುಕ್ರವಾರ ಮೂರನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ. ಆ ನೀವು ಧಾರವಾಡ ಸುತ್ತಮುತ್ತ ಯಾರೆಲ್ಲ ಇರ್ತೀರಲ್ಲ, ನೇರವಾಗಿ ಬಂದು ಭೇಟಿ ಆಗ್ಬೋದು. ಜೊತೆಗೆ ಅದ್ರ ಮುಂದಿನ ಶುಕ್ರವಾರ ಮೈಸೂರಲ್ಲಿ ಇರ್ತೀನಿ, ಅದ್ರ ಮುಂದಿನ ಶುಕ್ರವಾರ ಹಾಸನಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ್ದಿನ ಎಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮಗೆ ಯಾವಾಗ ಯಾವಾಗ ಎಲ್ಲೆಲ್ಲ ಹತ್ರ ಆಗುತ್ತೋ ಅಲ್ಲಿ ಬಂದು ನೇರವಾಗಿ ಭೇಟಿಯಾಗಿ ನಿಮ್ದು ಯಾವ್ದೇ ತರ ಸಮಸ್ಯೆ ಅದನ್ನು ನನ್ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ ಇವಾಗ Ayurveda ಚಿಕಿತ್ಸೆ ಏನ್ ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ. ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ, ಈ ನೇಸಲ್ ಪಾಲಿಪ್ ಬಂದಿತ್ತು ಅಥವಾ ಮೂಗಲ್ ದುರ್ಮಾಂಸ ಬೆಳೆದಿತ್ತು ಅಂತ ಹೇಳಿದ್ರೆ ಈ ಚಿಕ್ಕ ಮಕ್ಕಳಲ್ಲಿ ಕೆಲವೊಂದ್ಸರಿ ಶೀತ ನೆಗಡಿ ತುಂಬಾ ಜಾಸ್ತಿ ಆಗ್ತಾ ಇರುತ್ತೆ. ನಿಮಗೆ ಒಂದು ಒಂದು ಒಂದ್ ಹೇಳ್ಕೊಡ್ತೀನಿ ನೋಡಿ, ನಿಮ್ಗೆ ಯಾವ ಮಗುಗೆ ಒಂದ್ ತಿಂಗಳ ಒಂದ್ ಎರಡ್ ಮೂರ್ ಸರಿ ಶೀತ ನೆಗಡಿ ಆಗ್ತಾ ಇರುತ್ತಲ್ಲ, ಅವ್ರು ಜಸ್ಟ್ ಹಿಂಗ್ ಮೂಗ್ನ ಒಂದ್ ಸ್ವಲ್ಪ ಮೇಲ್ ಮಾಡ್ಬಿಟ್ಟು ನಿಮ್ ಮೊಬೈಲ್ ಅಲ್ಲೇ ಟಾರ್ಚ್ ಇರುತ್ತಲ್ಲ ಅದನ್ನ ಬಿಟ್ಟು ನೋಡಿ, ಅವಾಗ ಒಂಥರ ಪಿಂಕಿಶ್ ಕಲರ್ ದುರ್ಮಾಂಸ ಕಾಣಿಸ್ಕೊಳ್ತಾ ಇರುತ್ತೆ ಅಥವಾ ಒಂದ್ ಮೂಗ್ ಕಟ್ಟಿರೋದ್ ಕಾಣಿಸ್ಕೊಳ್ತಾ ಇರುತ್ತೆ. ಅಂದ್ರೆ ಏನು ಅದ್ರ ಅರ್ಥ ಏನು ಅಂತ ಹೇಳಿದ್ರೆ ಅದು ನೇಸಲ್ ಪಾಲಿಪ್ ಆಗಿದೆ ಅಥವಾ ಮೂಗಲ್ಲಿ ದುರ್ಮಾಂಸ ಬೆಳೀತಾ ಇದೆ ಅಂತ ಅರ್ಥ. ನೀವ್ ಎಷ್ಟೇ ಸರಿ ನೀವು ಈ ಕೆಲವೊಂದು ಡಾಕ್ಟರ್ಗಳು ಏನ್ ಮಾಡ್ತಾರೆ ಯೂಶಲಿ ಅಂತ ಹೇಳಿದ್ರೆ, ಏನೋ ಶೀವನ ನೆಗಡಿ ಆಗಿತ್ತು ಅಂದ್ರೆ ಜಸ್ಟ್ ಮೆಡಿಸಿನ್ಸ್ ಬರ್ದು ಕಳಿಸ್ಬಿಡ್ತಾರೆ. ಅಕಸ್ಮಾತ್ ಏನಾದ್ರು ಅದ್ ನೋಡಿದ್ರು ಅಥವಾ ಸ್ಕ್ಯಾನಿಂಗ್ ಏನಾದ್ರು ಮಾಡಿದ್ರು ಅಂತ ಹೇಳಿದ್ರೆ ಅದು ಒಂದ್ ಸ್ವಲ್ಪ ದೊಡ್ಡನಾಗ್ತಾ ಆಗ್ತಾ ಹೊರಟೋಗ್ಬಿಡುತ್ತೆ ಅಂತ ಹೇಳ್ತಾರೆ, ಅಥವಾ ಅದಕ್ಕೆ ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ. ಯಾಕೆ ಈ ತರ ನೆಗ್ಲೆಕ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಆಪರೇಷನ್ ಮಾಡಿದ್ರು ಮತ್ತೆ ರಿಯಕರ್ ಆಗ್ತಾ ಇರುತ್ತೆ. ಚಿಕ್ಕ ಮಕ್ಳಿಗೆ ಎಷ್ಟು ಸರಿ ಅಂತ ಆಪರೇಷನ್ ಮಾಡಕ್ಕಾಗತ್ತೆ ಅಲ್ವಾ? ಸೊ ಹಂಗಾಗ್ಬಿಟ್ಟು ಆ ರೀತಿ ನೆಗ್ಲೆಕ್ಟ್ ಮಾಡೋದು ಸರ್ವೇ ಸಾಮಾನ್ಯವಾಗತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೊಳ್ಳೋದ್ ಬೇಡ, ಆಯುರ್ವೇದದಲ್ಲಿ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಅದ್ ಯಾವ ರೀತಿ ವಾಸಿ ಮಾಡ್ಬೋದು ಅಂತ ಹೇಳಿದ್ರೆ, ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ವಿರೇಚನ ಟ್ರೀಟ್ಮೆಂಟ್ ನ ಹತ್ತು ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ನೋಡ್ಕೊಂಡು ಟ್ರೀಟ್ಮೆಂಟ್ ಮಾಡ್ಬೇಕಾಗತ್ತೆ. ಬಟ್ ಹತ್ತು ಹತ್ತು ವರ್ಷದ ಮೇಲಿರೋರ್ಗೆ ಏನು ರಿಸ್ಟ್ರಿಕ್ಷನ್ಸ್ ಇರಲ್ಲ, ಆರಾಮ್ಸೆ ವಿರೇಚನ ಟ್ರೀಟ್ಮೆಂಟ್ ಮಾಡ್ಬೋದು. ಅದ್ ಯಾವ ರೀತಿ ವಿರೇಚನ ಟ್ರೀಟ್ಮೆಂಟ್ ಇರುತ್ತೆ ಅಂದ್ರೆ ನೋಡಿ, ಈ ರೀತಿ ಒಂದು ಪಂಚಕರ್ಮ ಟ್ರೀಟ್ಮೆಂಟ್ ಅಲ್ಲಿ ಒಂದು, ಅದು ಆಕ್ಚುಲಿ ನಾನು ಮುಂದೆ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಈ ಟ್ರೀಟ್ಮೆಂಟ್ ಗೆ ಮುಂಚೆ ಹಾಸ್ಪಿಟ್ಲಿಗೆ ಬರ್ಬೇಕು, ಅಡ್ಮಿಟ್ ಆಗ್ಬೇಕು, ದಿನಾ ಬಂದೋಗ್ಬೇಕು, ಆ ತರದೆಲ್ಲ ಇರ್ತಾ ಇತ್ತು. ಆದ್ರೆ ಇವಾಗೇನ್ ಅವಶ್ಯಕತೆ ಇಲ್ಲ. ನಾವು ಹಾಸ್ಪಿಟಲ್ ಏನ್ ಮಾಡ್ತೀವಲ್ವಾ ಅದೆಲ್ಲ ಡೋಸ್ ಅಡ್ಜಸ್ಟ್ ಮಾಡ್ಬಿಟ್ಟು ನಿಮ್ ಮನೇಲೆ ಕೊಟ್ಟಿರ್ತೀನಿ, ನಿಮ್ ಮನೇಲೆ ಫಾಲೋ ಅಪ್ ಮಾಡ್ಬೋದು. ಅದ್ ಯಾವ ರೀತಿ ಇರುತ್ತೆ ಅಂದ್ರೆ ಒಂದು ಎರಡು ಮೂರು ನಾಲ್ಕು ಅಂತ ಮೆಡಿ ಇದು ಮೆಡಿಕೇಟೆಡ್ ವೃತ ಇರುತ್ತೆ. ಅದನ್ನ ಬಿಸಿನೀರಲ್ಲಿ ಇಡ್ತೀರಾ, ಕರಗಿಸ್ಕೊಳ್ತೀರಾ, ಬೆಳಗ್ಗೆ ಎಂಟು ಗಂಟೆ ಖಾಲಿ ಹೊಟ್ಟೆಲಿ ಅಷ್ಟು ಕುಡಿತೀರಾ. ಆಮೇಲೆ ಒಂದ್ ಟೀ ಲೋಟದಲ್ಲಿ ಅರ್ಧ ಲೋಟದಷ್ಟು ಬಿಸಿ ಬಿಸಿ ನೀರು ಕುಡಿತಾ ಇರ್ತೀರಾ. ಅವಾಗ ಏನಾಗುತ್ತಂದ್ರೆ ಆ ಘೃತ ಡೈಜೆಸ್ಟ್ ಆಗ್ಬಿಟ್ಟು ಈಚ್ ಅಂಡ್ ಎವ್ರಿ ಸೆಲ್ಲಿಗೆ ಹೋಗುತ್ತೆ. ಅಲ್ಲಿರ್ತಕ್ಕಂಥ ದೋಷಗಳು, ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲದನ್ನು ಜಾಸ್ತಿ ಮಾಡುತ್ತೆ. ನೆಕ್ಸ್ಟ್ ಮೂರ್ ದಿವಸ ಅಂದ್ರೆ ಐದು ಆರು ಏಳನೇ ದಿವಸ ಇದ್ರಲ್ಲೊಂದು ಆಯಿಲ್ ಇರುತ್ತೆ. ಆಯಿಲ್ ನ ತಲೆಯಿಂದ ಕಾಲವರೆಗೂ ಎಣ್ಣೆ ಹಚ್ಕೋಬೇಕು, ಮಸಾಜ್ ಮಾಡ್ಬೇಕು, ಬಿಸಿಲಲ್ಲಿ ಅಡ್ಡಾಡ್ಬೇಕು. ಆಮೇಲೆ ಒಂದ್ ಟೇಬಲ್ ಕೆಳಗಡೆ ಬಿಸಿನೀರ್ ಇಟ್ಬಿಟ್ಟು ಒಂದ್ ರೊಗ್ಗು ಹಚ್ಕೊಂಡ್ ಕೂತ್ಕೋಬೇಕು. ಅವಾಗ ಬಾಡಿಗೆಲ್ಲ ಹಬೆ ಬರುತ್ತೆ. ಆಮೇಲೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡ್ಬೇಕು. ಅವಾಗ ಏನಾಗುತ್ತಂದ್ರೆ ಆ ದೋಷಗಳೆಲ್ಲ ಕರಗ್ಬಿಟ್ಟು ಅನ್ನನಾಳಕ್ ಬರುತ್ತೆ. ಲಾಸ್ಟ್ನೇ ದಿವಸ ಒಂದೆರಡು ಮಾತ್ರೆ ಇರುತ್ತೆ. ಆ ಮಾತ್ರೆ ತಗೊಂಡು ಒಂದೆರಡು ಲೀಟರ್ ತಣ್ಣೀರ್ಗೆ ಗ್ಲೂಕೋಸ್ ಪುಡಿ ಮಿಕ್ಸ್ ಮಾಡಿ ಆ ನೀರ್ನ ಕುಡಿತಾ ಬರ್ಬೇಕು. ಅವಾಗ ಲೂಸ್ ಮೋಷನ್ ಆಗುತ್ತೆ. ಒಂದ್ ಐದ್ ಸರಿ, ಹತ್ ಸರಿ, ಹದಿನೈದು ಸರಿ, ಇಪ್ಪತ್ ಸರಿಗೂ ಲೂಸ್ ಮೋಷನ್ ಆಗುತ್ತೆ. ಎಷ್ಟ್ ಸರಿ ಆದ್ರೂ ಒಳ್ಳೇದೇ. ಯಾಕೆ ಅಂದ್ರೆ ಬಾಡಿಲಿ ಇರ್ತಕ್ಕಂತ ಎಲ್ಲಾ ಟಾಕ್ಸಿನ್ಸ್ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಇದೊಂದು ಎಂಟು ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಆದ್ಮೇಲೆ ಆ ಏನೋ ಹರಿದ್ರಾದಿ ಚೂರ್ಣ, ಪಾಚನಾಮೃತ ಕಷಾಯ, ಕಲ್ಯಾಣ ಕ್ಷಾರ, ರಾಸ್ನಾದಿ ಲೇಪ, ಈ ರೀತಿ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳೋದ್ರಿಂದ ಈ ಎಷ್ಟೇ ವರ್ಷಗಳಿಂದ ಹಿಸ್ಟಮಿನ್ ಜಾಸ್ತಿ ಆಗಿರ್ಲಿ ಅಥವಾ ಬಾಡಿ ತುಂಬಾ ಕೆಮ್ಮು ನೆಗಡಿ ಬರ್ತಾ ಇರ್ಲಿ, ಮೂಗಲ್ ದುರ್ಮಾಂಸ ಬೆಳೆದಿದ್ರು ಕೂಡ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಹಾರ್ಡ್ಲಿ ಒಂದು ಒಂದೂವರೆ ಒಂದ್ ಎರಡ್ ಮೂರ್ ತಿಂಗಳು ಅನ್ನೋಷ್ಟೊತ್ತಿಗೆ ಎಷ್ಟೇ ವರ್ಷಗಳಿಂದ ಸಫರ್ ಆಗ್ತಾ ಇರ್ಲಿ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಜೊತೆಗೆ ಸ್ವಲ್ಪ ದೊಡ್ಡವರು ಆಗಿರ್ತಾರೆ, ಅವ್ರಿಗೂ ಕೂಡ ಈ ರೀತಿ ನೇಸಲ್ ಪಾಲಿಪ್ ಆಗೋದು ಎಷ್ಟು ಏನೋ ಒಂದು ಐವತ್ತು ವರ್ಷ ಅರವತ್ತು ವರ್ಷ ಅದನ್ನು ಚಿಕ್ಕವರಿಂದನೂ ಸಫರ್ ಆಗ್ತಾನೆ ಇರ್ತಾರೆ. ಅಸ್ತಮಾ ಕನ್ವರ್ಟ್ ಆಗ್ಬಿಟ್ಟಿರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ. ನನ್ನ ನಾನು ತಿಳಿಸ್ಕೊಟ್ಟಂಗೆ ಕರೆಕ್ಟ್ ಫಾಲೋ ಅಪ್ ಮಾಡ್ತಾ ಬಂದ್ರೆ ಸಾಕೆ ಸಾಕಾಗತ್ತೆ. ಎಷ್ಟೇ ವರ್ಷಗಳಿಂದ ಇದ್ರು ನೇಸಲ್ ಪಾಲಿಪ್ ಆಗಿರ್ಲಿ, ಮೂಗಲ್ ದುರ್ಮಾಂಸ ಬೆಳೆದಿರ್ಲಿ, ಗಂಟ್ಲಲ್ ಗಡ್ಡೆಗಳಾಗಿರ್ಲಿ, ಅಸ್ತಮಾ ಆಗಿರ್ಲಿ, ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡ್ಕೊಳ್ಳುವಂತದ್ದು ಅವಶ್ಯಕತೆ ಇಲ್ಲ ಅಂತ ತಿಳಿಸ್ತಾ ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೆ ನನ್ನೊಟ್ಟಿಗೆ ಹಂಚ್ಕೋಬಹುದು. ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನನ್ನೊಟ್ಟಿಗೆ ಮಾತಾಡಕ್ ನಮ್ಗೆ ಅನುಕೂಲ ಆಗುತ್ತೆ.
ಏನೋ ಕೆಳಗಡೆ ನಂಬರ್ ಬರ್ತಾ ಇದ್ದಿಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಅಪಾಯಿಂಟ್ಮೆಂಟ್ ಯಾವಾಗ ಸಿಗುತ್ತೆ, ಅಥವಾ ಕಾರ್ಯಕ್ರಮ ಮುಗ್ದಾದ ನಂತರ ನೊಟ್ಟಿಗೆ ಮಾತಾಡಕ್ಕೆ ನಿಮ್ಗೆಲ್ಲ ಅನುಕೂಲ ಆಗುತ್ತೆ. ಆ ನಂಬರ್ ಕೆಳಗಡೆ ನಂಬರ್ ನೋಟ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ, ಜೊತೆಗೆ ಏನೋ ಯೂಟ್ಯೂಬ್ ಅಲ್ಲಿ ಮತ್ತೆ ಫೇಸ್ಬುಕ್ ಅಲ್ಲಿ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ Dr chethan jagalur ಅಂತ ಕೊಟ್ರೆ ಎಲ್ಲ ಪೇಜಸ್ ಓಪನ್ ಆಗುತ್ತೆ. ಅದರಲ್ಲೆಲ್ಲ ನೀವು ಶೇರ್ ಮಾಡ್ಬೋದು, Like ಮಾಡ್ಬೋದು, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಅದರಿಂದಲೂ ತುಂಬಾ ನಿಮಗೆ ಇನ್ಫಾರ್ಮೇಶನ್ ಸಿಗ್ತಾ ಇರುತ್ತೆ ನಿಮ್ ಮೊಬೈಲ್ ಅಲ್ಲೇ ಅಂತ ತಿಳಿಸ್ತಾ, ಆ ಇದು ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಾ ಇದಾರೆ, ಅವ್ರದ್ದು ಏನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ,
ಹಲೋ
ಹಾ ಹೇಳಿ, ಏನ್ ಸಮಸ್ಯೆ ಇದೆ?
ಸರ್, ನಮಸ್ಕಾರ. ನಾವು ಮಂಡ್ಯದಿಂದ ಮಾತಾಡ್ತಾ ಇರೋದು.
ಹಾ ಹೇಳಿ.
ಸರ್, ನಾನು ಜಾಸ್ತಿ ವೆಯ್ಟ್ ಏನಾದ್ರು ಎತ್ತಕ್ಕೆ ಹೋದ್ರೆ ಕೈಯಲ್ಲಿ ಥರ ಶಿವರಿಂಗ್ ಆದಂಗೆ ಆಗುತ್ತೆ ಸರ್. ಮತ್ತು ಸ್ವೆಟ್ಟು ಜಾಸ್ತಿ ಎಲ್ಲ ಆಗುತ್ತೆ.
ಓಕೆ. ಹ್ಮ್ ಹ್ಮ್ ಓಡಾಡುವಾಗ ಏನಾದ್ರು ಒಂಥರ ಜೋರಿ ಬಂದಂಗ ಆಗೋದು ಹಂಗಾಗತ್ತಾ?
ಆ, ಆಗುತ್ತೆ, ಸ್ವಲ್ಪ ಲೈಟಾಗಿ ಆಗುತ್ತೆ ಸರ್.
ಓಕೆ, ಅದಕ್ಕೆ ಪಾರ್ಕಿನ್ಸನ್ಸ್ ಡಿಸೀಸ್ ಅಂತ ಹೇಳ್ತೀವಿ ಅಥವಾ ಮೋಟಾರ್ ನ್ಯೂರಾನ್ ಡಿಸೀಸ್ ಅಂತ ಹೇಳ್ತೀವಿ. ಈ ಪಾರ್ಕಿನ್ಸನ್ಸ್ ಡಿಸೀಸ್ ಅಂತ ಹೇಳಿದ್ರೆ ಬ್ರೈನ್ ಸೆಲ್ಸ್ ವೀಕ್ ಆಗ್ತಾ ಬರ್ತಾ ಹೋಗುತ್ತೆ. ಯಾವಾಗ ವೀಕ್ ಆಗ್ತಾ ಬರುತ್ತಲ್ಲ ಅವಾಗ ಈ ರೀತಿ ಕೈಯೆಲ್ಲ ನಡ್ಕ ಬರೋದು, ಶೇಕ್ ಆಗೋದು ಆ ತರ ಆಗುತ್ತೆ. ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಲೈಫ್ ಟೈಮ್ ಸಿಂಡೋಪ ಮಾತ್ರೆ ತಗೋಬೇಕು ಅಂತ ಹೇಳ್ತಾರೆ. ಸಿಂಡೋಪ ಮಾತ್ರೆ ತಗೊಳ್ತಾ ತಗೊಳ್ತಾ ಇನ್ನೂ ಬಾ ಇನ್ನು ಬ್ರೈನ್ ಸೆಲ್ಸ್ ವೀಕ್ ಆಗ್ತಾ ಆಗ್ತಾ ಹೋಗುತ್ತೆ. ಆದ್ರೆ ಇದಕ್ಕೇನು ಗಾಬರಿ ಮಾಡ್ಕೊಳ್ಳುವಂತದ್ ಅವಶ್ಯಕತೆ ಇಲ್ಲ, ನಾವು Ayurveda ದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ಶುಕ್ರ ಮಾತ್ರ ಕೋಟೆ, ಆಬಗುಗ್ಗುಲು, ಅಶ್ವಗಂಧ ಚೂರ್ಣ, ಪಿಟಿ ಚಿಕೃತ ಮತ್ತೆ ಮಹಾನಾರಾಯಣ ತೈಲ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಆ ಬ್ರೈನ್ ಸೆಲ್ಸ್ ಎಲ್ಲ ನಾರ್ಮಲ್ ಆಗ್ಬಿಟ್ಟು ಈ ಜುಮು ಜುಮು ಅನ್ನೋದು ಅದೆಲ್ಲ ಕಂಪ್ಲೀಟ್ ಆಗಿ ನಾರ್ಮಲ್ ಆಗ್ತಾ ಆಗ್ತಾ ಬರುತ್ತೆ. ಆದ್ರೆ ಏನು ಗಾಬರಿ ಮಾಡ್ಕೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ. ನೀವು ಲೈಫ್ ಟೈಮ್ ಮೆಡಿಸಿನ್ಸು ಏನ್ ತಗೊಳ್ಳೋದು ಬೇಡ. ಹಾರ್ಡ್ಲಿ ಒಂದ್ ಸಿಕ್ಸ್ ಟು ಏಟ್ ಮಂತ್ಸ್ ಅನ್ನೋಷ್ಟೊತ್ತಿಗೆ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಗಾಬರಿ ಮಾಡ್ಕೋಬೇಡಿ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೋಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು. ಪ್ರತಿ ಗುರುವಾರ ಬೆಂಗ್ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರು ಬೆಂಗಳೂರು ಮಲ್ಲೇಶ್ವರಂ ಶಾಖೆಲ್ಲ ಸಿಗ್ತೀನಿ. ಆ ಬರೋ ಶುಕ್ರವಾರ ಮೂರನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಮೈಸೂರು, ಅದ್ರ ಮುಂದಿನ ಶುಕ್ರವಾರ ಹಾಸನಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದ್ದನ್ನೆಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮ್ಗೆ ಯಾವಾಗ ಯಾವಾಗ ಎಲ್ಲೆಲ್ಲಿ ಹತ್ರ ಆಗುತ್ತೆ, ಎಲ್ಲೆಲ್ಲಿ ಭೇಟಿ ಆಗ್ಬೇಕು ಅನ್ಸುತ್ತಲ್ಲ, ಖಂಡಿತವಾಗ್ಲೂ ಕೆಳಗಡೆ ನಂಬರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಇವಾಗ manemaddu ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಈ ಏನೋ ಈ ಹಿಸ್ಟಮೈನ್ಸ್ ಯಾವಾಗ ಜಾಸ್ತಿ ಆಗುತ್ತಲ್ಲ ಅದಕ್ಕೆ ಆಂಟಿ ಹಿಸ್ಟಮೈನ್ ಡ್ರಗ್ ಅಂತ ಹೇಳಿದ್ರೆ ಅಥವಾ ಆಂಟಿ ಹಿಸ್ಟಮೈನ್ ಮೆಡಿಸಿನ್ ಅಥವಾ ಆಂಟಿ ಹಿಸ್ಟಮೈನ್ manemaddu ಅಂತ ಹೇಳಿದ್ರೆ ಅರಿಶಿನ ಅಂತಾನೆ ಹೇಳ್ಬೋದು. ಈ ಅರಿಶಿನ ಕೆಲವೊಬ್ಬರಿಗೆ ತುಂಬಾ ಹೀಟ್ ಆಗ್ತಾ ಹೋಗುತ್ತೆ. ಹಂಗಾಗಿ ಅದಕ್ಕೆ ಈಕ್ವಲ್ ಕ್ವಾಂಟಿಟಿ ಎಷ್ಟು ಕಲ್ ಸಕ್ಕರೆ ಹಾಕ್ಬೇಕು. ಯಾವಾಗ ಕಲ್ ಸಕ್ಕರೆ ಹಾಕಿದ್ವಲ್ವಾ ಅದರಿಂದ ನಿಮಗೆ ಹಿಸ್ಟಮೈನ್ಸ್ ಕೌಂಟ್ಸ್ ಕೂಡ ನಾರ್ಮಲ್ ಆಗುತ್ತೆ. ಇದು ಅರಿಶಿನ ಇಂದ ಅಂದ್ರೆ ಉಷ್ಣ ವೀರ್ಯ ಆಗಿರೋದ್ರಿಂದ ಇದು ಈ ಶೀತ ಅಂತ ಹೇಳ್ತೀವಿ, ಅಂದ್ರೆ ಕಲ್ ಸಕ್ಕರೆ ಇರ್ತಲ್ಲ ಅದು ಶೀತ ವೀರ್ಯ ಅಂತ ಹೇಳ್ತೀವಿ. ಅದು ಈ ಏನು ಈ ನಲ್ಲಿಫೈ ಮಾಡ್ಬಿಟ್ಟು ನಾರ್ಮಲ್ಸಿನ ಮೇಂಟೈನ್ ಮಾಡುತ್ತೆ. ಹಂಗಾಗ್ಬಿಟ್ಟು ಅರಿಶಿನ ಮತ್ತೆ ಕಲ್ಸಕ್ಕರೆನ ಈಕ್ವಲ್ ಕ್ವಾಂಟಿಟಿ ತಗೊಂಡು ಸ್ವಲ್ಪ ಶುಂಠಿ, ಮೆಣಸು, ಹಿಪ್ಲಿ, ಲವಂಗನ ಸ್ಮಾಲ್ ಅಂದ್ರೆ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಹಾಕ್ಬಿಟ್ಟು ಅದನ್ನ ಪೌಡರ್ ಮಾಡಿಟ್ಕೊಂಡು ಒಂದೊಂದ್ ಚಮಚ ಹಾಲಲ್ಲಿ ಹಾಕಿ ತಗೊಳ್ತಾ ಬರೋದ್ರಿಂದ ಎಷ್ಟೇ ವರ್ಷಗಳಿಂದ ಕೆಮ್ಮು ನೆಗಡಿ ಇರ್ಲಿ, ಶೀತ ಬರ್ತಾ ಇರ್ಲಿ, ಅಸ್ತಮ ಬರ್ತಾ ಇದ್ರು ಕಂಟ್ರೋಲ್ ಆಗೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಒಂದ್ ನೆನ್ಪಿಟ್ಕೊಳ್ಳಿ, ಆ manemaddu ಅಂತ ಹೇಳಿದ್ರೆ ಫಸ್ಟ್ ಏಡ್ ಇನ್ Ayurveda ಅಂತ ಹೇಳ್ತೀವಿ. ಇಮ್ಮಿಡಿಯೇಟ್ ಆಗಿ ಮನೆಗೆ ಏನ್ ಮಾಡ್ಕೋಬೇಕು ಅದಷ್ಟೇ, ಪರ್ಮನೆಂಟ್ ಆಗಿ ವಾಸಿ ಆಗ್ಬೇಕು ಅಂದ್ರೆ ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ರಿ, ಅವನ್ನೆಲ್ಲ ಕರೆಕ್ಟ್ ಫಾಲೋ ಅಪ್ ಮಾಡಿದ್ರೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಆ ಇವಾಗ ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಾ ಇದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ,
ಹಲೋ
ಹಾ ಹೇಳಿ, ಏನ್ ಸಮಸ್ಯೆ ಇದೆ?
ಸರ್, ನಮ್ಗೆ ಕೈ ಕೈಗಳು ಮತ್ತೆ ಬೆನ್ನಲ್ಲಿರೋ ಮೂಳೆಗಳು, ಕಾಲ್ಗಳು, ಕಾಲಲ್ಲಿರೋ ಮೂಳೆಗಳೆಲ್ಲ ಸ್ವಲ್ಪ ಸೌಂಡ್ ಬರ್ತವೆ ಸರ್. ಒಂದ್ ಸ್ವಲ್ಪ ಕಟ ಕಟ ಅಂತ ಸೌಂಡ್ ಬರುತ್ತೆ, ಮತ್ತೆ ಮ- ಎಲ್ಲ ಪೇಯ್ನ್ ಆಗ್ತವೆ ಸರ್.
ಹೌದಾ? ಎಷ್ಟು ವರ್ಷ ನಿಮ್ಗೆ ಇವಾಗ?
ನಮ್ಗೆ ಅರವತ್ತೆರಡು ಸರ್.
ಅರವತ್ತೆರಡು ವರ್ಷನಾ? ಇವಾಗ ನೋಡಿ, ಅದಕ್ಕೆ ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳ್ತೀವಿ, ಜಸ್ಟ್ ಆಸ್ಟಿಯೋಪೋರೋಸಿಸ್ ಅಂತ ಹೇಳ್ತೀವಿ. ಆಸ್ಟಿಯೋ ಆರ್ಥರೈಟಿಸ್ ಅಂದ್ರೆ ಏನು, ಆಸ್ಟಿಯೋಪೋರೋಸಿಸ್ ಅಂದ್ರೆ ಏನು ಅಂತ ಹೇಳಿದ್ರೆ, ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳಿದ್ರೆ ಎರಡು ಮೂಳೆಗಳ ಮಧ್ಯೆ ಇರ್ತಕ್ಕಂತ ಆ ಸೈನೋವಲ್ ಫ್ಲೂಯಿಡ್ ಕರಗುತ್ತೆ. ಯಾವಾಗ ಕರಗುತ್ತಲ್ಲ, ಕರಗಿದಾದ್ಮೇಲೆ ಮೂಳೆಗಳು ಫ್ರಿಕ್ಷನ್ ಆಗಕ್ ಸ್ಟಾರ್ಟ್ ಆಗುತ್ತೆ. ಯಾವಾಗ ಮೂಳೆಗಳು ಫ್ರಿಕ್ಷನ್ ಆಗಕ್ ಸ್ಟಾರ್ಟ್ ಆಗುತ್ತೆ, ಅವಾಗ ಮೂಳೆಗಳು ಸವಿಯಕ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾವು ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಆಸ್ಟಿಯೋಪೋರೋಸಿಸ್ ಅಂತ ಹೇಳಿದ್ರೆ ಮೂಳೆಗಳು ಬ್ರಿಟಲ್ ಆಗುತ್ತೆ. ಬ್ರಿಟಲ್ ಅಂತ ಹೇಳಿದ್ರೆ ಮೂಳೆಗಳೆಲ್ಲ ವೀಕ್ ಆಗ್ತಾ ಬರುತ್ತೆ, ಅಲ್ಲಿರ್ತಕ್ಕಂಥ ಡೆನ್ಸಿಟಿ ಅಥವಾ ಸಾಂದ್ರತೆ ಏನಿದೆಯಲ್ಲ ಅದು ಕಮ್ಮಿ ಆಗ್ತಾ ಬರುತ್ತೆ. ಅದಕ್ಕೆ ಆಸ್ಟಿಯೋಪೋರೋಸಿಸ್ ಅಂತ ಹೇಳ್ತೀವಿ. ಆಸ್ಟಿಯೋಪೋರೋಸಿಸ್ ಯೂಶಲಿ ನಮ್ ದೇಹದಲ್ಲಿರ್ತಕ್ಕಂಥ ಎಲ್ಲಾ ಮೂಳೆಗಳನ್ನು ಅದು ಸವಿತಾ ಬರ್ತಾ ಇರುತ್ತೆ. ಅದಕ್ಕೆ ನಾವು ಏನು ಆಸ್ಟಿಯೋಪೋರೋಸಿಸ್ಗೂ ಆಸ್ಟಿಯೋ ಆರ್ಥರೈಟಿಸ್ಗೂ ಡಿಫ್ರೆನ್ಸ್ ಇದನ್ನೇ. ನಿಮಗೆ ಆಸ್ಟಿಯೋಪೋರೋಸಿಸ್ ಆಗಿದೆ, ಆಸ್ಟಿಯೋಪೋರೋಸಿಸ್ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಕ್ಯಾಲ್ಸಿಯಂ ಮಾತ್ರೆಗಳು ಡೈಲಿ ತಗೊಳ್ಳೋದ್ರಿಂದ ಏನು ಅಷ್ಟೊಂದೇನು ಯೂಸ್ ಆಗಲ್ಲ. ಬಟ್ Ayurveda ದಲ್ಲಿ ಏನೋ ಆಪಗುಗ್ಗುಲು ಅಂತ ಇರುತ್ತೆ. ಆಪಗುಗ್ಗುಲು ಅಂತ ಹೇಳಿದ್ರೆ ಅದರಲ್ಲಿ ಏನೋ ಅಸ್ಥಿಶೃಂಖಲ ಲಾಕ್ಷ ಮತ್ತೆ ಶಲ್ಲಾಕಿ ಅಂತ ಇರುತ್ತೆ. ಆ ಅಸ್ಥಿಶೃಂಖಲ ಲಾಕ್ಷ ಮತ್ತೆ ಶಲ್ಲಾಕಿ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಆ ಮೂಳೆಗಳನ್ನ ಗಟ್ಟಿ ಮಾಡೋದ್ರ ಜೊತೆಗೆ ಆ ಪೋರೋಸಿಸ್ಗೆ ಸ್ಟ್ರೆಂಥನಿಂಗ್ ಬಂದ್ಬಿಟ್ಟು ಅಲ್ಲಿ ಸಾಂದ್ರತೆ ಕೂಡ ಜಾಸ್ತಿ ಆಗ್ತಾ ಬರುತ್ತೆ. ಸೊ ಹಂಗಾಗ್ಬಿಟ್ಟು ಹಾರ್ಡ್ಲಿ ಒಂದ್ ಸಿಕ್ಸ್ ಮಂತ್ಸ್ ವರ್ಗು ನಾನು ಹೇಳ್ದಂಗೆ ಆಬಗುಗ್ಗುಲು, ಶುಕ್ರ ಮಾತ್ರ ಕವಟಿ, ಮಹಾನಾರಾಯಣ ತೈಲ, ಅಶ್ವಗಂಧ ಚೂರ್ಣ ಈ ರೀತಿ ಮೆಡಿಸಿನ್ಸ್ ಎಲ್ಲ ತಗೊಳ್ತಾ ಬಂದ್ರೆ ನಾವು ಮೂಳೆಗಳು ಕೂಡ ಗಟ್ಟಿ ಆಗುತ್ತೆ ಮತ್ತೆ ರೀಜನರೇಷನ್ ಆಗುತ್ತೆ. ನೀವು ಆರ ಆರಾಮ ಲೈಫ್ ಲೀಡ್ ಮಾಡ್ಬೋದು ಅಂತ ತಿಳಿಸ್ತಾ ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೋಡಿ ನೇರವಾಗಿ ಮಾತಾಡ್ಬೋದು. ನೀವು ಮಾತಾಡ್ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಅಪಾಯಿಂಟ್ಮೆಂಟ್ ಬೇಕು, ನನ್ನೊಟ್ಟಿಗೆ ಮಾತಾಡ್ಬೇಕು ಅಂದ್ರೂ ಕೂಡ ಆ ನಂಬರಿಗೆ ಫೋನ್ ಮಾಡಿ. ಖಂಡಿತವಾಗ್ಲೂ ನನ್ನ ಅಸಿಸ್ಟೆಂಟ್ ನಿಮಗೆ ಸಪೋರ್ಟ್ ಮಾಡ್ತಾರೆ ಅಂತ ತಿಳಿಸ್ತಾ, ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರಲ್ಲೇ ಇರ್ತೀನಿ. ನಿಮ್ಗೆ ಯಾವಾಗ ನಿಮಗೆ ಬೆಂಗಳೂರು ಸುತ್ತಮುತ್ತ ಯಾರೆಲ್ಲ ಇದ್ದೀರಲ್ವಾ, ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಬರೋ ಶುಕ್ರವಾರ ಅಂದ್ರೆ ಮೂರನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಮೈಸೂರಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಹಾಸನಲ್ಲಿ ಇರ್ತೀನಿ. ನಿಮಗೆ ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ್ದನ್ನೆಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮಗೆ ಯಾವಾಗ ಯಾವಾಗ ಎಲ್ಲೆಲ್ಲ ಹತ್ರ ಆಗುತ್ತೆ, ಯಾವಾಗ ಯಾವಾಗ ಭೇಟಿ ಆಗ್ಬೇಕು ಅನ್ಸುತ್ತಲ್ಲ, ಖಂಡಿತವಾಗ್ಲೂ ಕೆಳಗಡೆ ನಂಬರ್ ಬರ್ತಾ ಇದಾರೆ, ಆ ನಂಬರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಆ ಇವಾಗ ಆಹಾರ ವಿಹಾರ ಏನ್ ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ.
ನಿಮಗೆ ಇವಾಗ ಏನ್ ಇವಾಗ ಕೆಮ್ಮು ನೆಗಡಿ ಆಗಿತ್ತು ಅಥವಾ ಶೀತ ಆಗಿತ್ತು, ಮೂಗಲ್ ದುರ್ಮಾಂಸ ಬೆಳೆದಿತ್ತು ಅಂತ ಹೇಳಿದ್ರೆ ಆ, ಆ, ಯಾವ- ನಿಮಗೆ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ ಗೊತ್ತಾಗ್ತಾರಲ್ಲ. Because ಕೆಲವೊಬ್ಬರಿಗೆ ಕೆಲವೊಬ್ರಿಗೆ ಇರುತ್ತೆ, ಏನೋ ಎ ಸಿಗೆ ಹೋದ್ರೆ ಕೆಲವೊಬ್ರಿಗೆ ಶೀತ ಆಗುತ್ತೆ, ಕೆಲವೊಬ್ಬರಿಗೆ ಫ್ಯಾನ್ ಕೆಳಗಡೆ ಇದ್ರೆ ಶೀತ ಆಗುತ್ತೆ, ಧೂಳಿಗೆ ಹೋದ್ರೆ ಆಗ್ಬೋದು, ಅಥವಾ ಹೊಗೆ ಕುಡಿದ್ರೆ ಆಗ್ಬೋದು, ಪೋಲನ್ ಗ್ರೈನ್ಸ್ ಆಗ್ಬೋದು, ಅಥವಾ ಕಾಟನ್ ಅಲರ್ಜಿ ಇರ್ಬೋದು, ಏನ್ ಅಥವಾ ಒಗ್ಗರಣೆ ಹಾಕೋದು ಅಲರ್ಜಿ ಇರ್ಬೋದು. ನೋಡಿ, ನಾನು ಹೇಳೋದಿಷ್ಟೇ, ಇದೆಲ್ಲಾ ಅಲರ್ಜಿ ಅಲರ್ಜಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದೇ. ಆದ್ರೆ ನೀವು ಇವ- ಇವ್ದ್ರಲ್ಲಿ ಯಾವಾಗ ನಿಮ್ಗೆ ಆಗಲ್ವೋ ಅವ್ನ ಅಷ್ಟನ್ನೇ ಅವಾಯ್ಡ್ ಮಾಡಿ. ಯೂಶಲಿ ಇನ್ ಜನರಲ್ ಆಗಿ ಏನ್ ಮಾಡ್ಬಿಡ್ತಾರೆ ಅಂದ್ರೆ, ಕೋಲ್ಡ್ ಹೋಗ್ ಅಲ್ಲ, ಶೀತ ನೆಗಡಿ ಬಂತು ಅಂದ ತಕ್ಷಣ ನೀವು ಕೋಲ್ಡ್ ಹೋಗ್ಬೇಡಿ, ಅದಕ್ಕೆ ಹೋಗ್ಬೇಡಿ, ಇದಕ್ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ನಿಮಗೆ ಫುಲ್ ಒಂಥರ ರೆಸ್ಟ್ರಿಕ್ಷನ್ ಮಾಡ್ಬಿಡ್ತಾರೆ. ಆ ರೀತಿ ಮಾಡೋದ್ರಿಂದ ಸೊ ನಿಮಗೇನಾಗುತ್ತೆ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಏನೋ ಎಲ್ಲಾ ತರದ ಎಲ್ಲಾ ತರದ ರಿಸ್ಟ್ರಿಕ್ಷನ್ ಸ್ಟಾರ್ಟ್ ಆಗ್ಬಿಟ್ಟು ನಿಮ್ ಜೀವನನೇ ಒಂಥರ ನರಕ ತರ ಅನುಭವಿಸ್ತಾ ಇರ್ತೀರ. ಆದ್ರೆ ಆ ತರ ಏನು ಮಾಡ್ಬೇಡಿ. ನಿಮಗೆ ಮೊಸರಾಗಲ್ವೋ ಮೊಸರು ಅವಾಯ್ಡ್ ಮಾಡಿ, ಎ ಸಿ ಆಗಲ್ವೋ ಎ ಸಿ ಅವಾಯ್ಡ್ ಮಾಡಿ. ಈ ರೀತಿ ಮಾಡ್ತಾ ಬಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಅನುಕೂಲ ಆಗತ್ತೆ ಅಂತ ತಿಳಿಸ್ತಾ, ಆ, ಇದು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನಾನು ಅವಾಗ ತುಂಬಾ ಜನ ಮಾತಾಡ್ತಾ ಇದ್ದೀರಾ. ಎಷ್ಟೊಂದ್ ಸರಿ ಎಷ್ಟೊಂದು ಕ್ವಶನ್ಸ್ ಗಳು ನಿಮಗೆ ಕೇಳ್ಬೇಕಾಗಿರುತ್ತೆ, ಆದ್ರೆ ಕಾಲ್ ಕನೆಕ್ಟ್ ಆಗ್ತಾರಲ್ಲ. ಆದ್ರೆ ಒಂದ್ ನೆನ್ಪಿಟ್ಕೊಳ್ಳಿ, ಕೆಳಗಡೆ ನಂಬರ್ ಬರ್ತಾ ಇದಿಲ್ಲ, ಆ ನಂಬರ್ ನ ನೋಟ್ ಡೌನ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಹತ್ರ ಪೆನ್ನು ಪೇಪರ್ ಇರ್ಲಿಲ್ಲ ಅಂತ ಹೇಳಿದ್ರೆ ನಿಮ್ ಮೊಬೈಲ್ ಅಲ್ಲೇ ಆ, ಏನೋ ಒಂದ್ ಫೋಟೋ ತೆಗೆದು ಇಟ್ ಇಟ್ಕೊಳ್ಳಿ. ಕಾರ್ಯಕ್ರಮ ಮುಗ್ದಾದ ನಂತರ ನಿಮ್ ಮನೆಗೆ ಯಾರಾದ್ರೂ ಬರ್ತಾರೆ ಅಥವಾ ನಿಮ್ಮ ಮಗನೋ ಯಾರಾದ್ರೂ ಯಾರಿಗೆ ಮೊಬೈಲ್ ಡಯಲ್ ಮಾಡಕ್ ಬರುತ್ತಲ್ಲ ಅವ್ರ ಹತ್ರ ಮಾಡಿಸ್ಕೊಂಡು ನನ್ನೊಟ್ಟಿಗೆ ಮಾತಾಡಕ್ ನಿಮ್ಗೆ ಅನುಕೂಲ ಆಗತ್ತೆ ಅಂತ ತಿಳಿಸ್ತಾ, ಆ ಇವಾಗ ಶ್ರೀ ಉಜ್ವಲ Ayurveda ಕಾರ್ಯ ಏನೋ ಕಾರ್ಯಕ್ರಮ ನೋಡ್ಬಿಟ್ಟು ಹಲವಾರು ಜನ ಬಂದು ಟ್ರೀಟ್ಮೆಂಟ್ ತಗೊಂಡು ಅವರು ವಾಸಿ ಮಾಡ್ಕೊಂಡು ಅವರ ನಿದರ್ಶನ ಹೇಳ್ತಾ ಇದಾರೆ, ನೋಡ್ಕೊಂಬರೋಣ ಬನ್ನಿ.
ನನ್ನ ಹೆಸರು ನಾಗೇಶ್. ನನಗೆ ನೈನ್ಟೀನ್ ನೈನ್ಟಿ ಒನ್ ಅಲ್ಲಿ ಡಯಾಗ್ನೈಸ್ ಆಯ್ತು ulcerative colitis. So first three months allopathy medicine ತಗೊಂಡು ನಂತರ ಅದನ್ನ ಸ್ಟಾಪ್ ಮಾಡಿ Ayurveda ಮೆಡಿಸಿನ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ತರ್ಟಿ ಇಯರ್ಸ್ ಆಯ್ತು ಸ್ಟಾರ್ಟ್ ಮಾಡಿ. ತರ್ಟಿ ಇಯರ್ಸ್ ಅಲ್ಲಿ ಅಲ್ಪ ಸ್ವಲ್ಪ ಇದು ಆಗ್ತಾ ಇತ್ತು, ವ್ಯತ್ಯಾಸ ಆಗ್ತಾ ಇತ್ತು. ಫೈನಲಿ ಡಾಕ್ಟರ್ ಚೇತನ್ ಹತ್ರ ಬಂದೆ. ಒನ್ ಮಂತ್ ಅಲ್ಲೇ ಎಲ್ಲ ಕ್ಲಿಯರ್ ಆಗಿದೆ. ನಾರ್ಮಲ್ ಸ್ಟಡಿ ಅಂತ ಬಂದಿದೆ. ಮತ್ತೆ ಕೊಲೊನೋಸ್ಕೋಪಿ ಮಾಡಿಸಿದಾಗ ವೆರಿಕೋಸ್ ವೈನ್ಸ್ ಕೂಡ ಮೆಡಿಸಿನ್ ತಗೊಂಡಿದ್ದೀನಿ, ಇಂಪ್ರೂವ್ ಆಗಿದೆ. ತುಂಬಾ ಗ್ಯಾಸ್ಟ್ರಿಕ್ ಕೂಡ ಅವ್ರ ಹತ್ರ ತಗೊಂಡಿದ್ದೀನಿ, ತುಂಬಾ ಒಳ್ಳೇದಾಗಿದೆ. ಹಾಗಾಗಿ ಇವನ್ ಬೇರೆ ಡಾಕ್ಟರ್ಗಳು ಕೂಡ ತಿಳಿಸಿದ್ದೀನಿ, ಮತ್ತೆ ಜನಗಳಿಗೂ ಕೂಡ ಹೇಳ್ತಾ ಹೇಳ್ತಾ ಇದ್ದೇನೆ, ಈ ತರ ಹಿಂಗ್ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಆಗತ್ತೆ ಅವ್ರ ಹತ್ರ ಅಂತ. ತುಂಬಾ ಖುಷಿ ಆಗ್ತಾ ಇದೆ.
ನೋಡಿದ್ರಿ ಅಲ್ವಾ, ನಿಮ್ಗೂ ಕೂಡ ಈ ತರ ಸಮಸ್ಯೆ ಇತ್ತು ಅಂತಂದ್ರೆ ಏನೂ ತಲೆ ಕೆಡಿಸ್ಕೋಬೇಡಿ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ, ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ನನ್ನ ಅಸಿಸ್ಟೆಂಟ್ ನಿಮಗೆ ತಿಳಿಸ್ಕೊಡ್ತಾರೆ, ಅಥವಾ ನಾನಾದ್ರೂ ನಿಮ್ಮೊಟ್ಟಿಗೆ ಮಾತಾಡ್ತೀನಿ. ಜೊತೆಗೆ ನಿಮ್ದು ಯಾವ್ದೇ ತರ ಸಮಸ್ಯೆ ಇದ್ರು ಅದು ವಾಟ್ಸ್ಆಪ್ ನಂಬರ್ ಕೂಡ, ನಿಮ್ ರಿಪೋರ್ಟ್ ಕೂಡ ವಾಟ್ಸ್ಆಪ್ ಅಲ್ಲಿ ಕಳಿಸ್ಬೋದು, ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ಬೋದು, ಅಥವಾ ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ, ಅಥವಾ ಏನೋ ಬರೋ ಶುಕ್ರವಾರ ಮೂರನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ, ಅದ್ರ ಮುಂದಿನ ಶುಕ್ರವಾರ ಹಾಸನಲ್ಲಿ ಇರ್ತೀನಿ, ಅದ್ರ ಮುಂದಿನ ಶುಕ್ರವಾರ ಮೈಸೂರು, ಆ ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದನ್ನೆಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮ್ಗೆ ಎಲ್ಲೆಲ್ಲಿ ಹತ್ರ ಆಗತ್ತೆ ನ- ಬಂದು ನೇರವಾಗಿ ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ನೀವು ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ,
ಸರ್, ತಲೆನೋವು ಬರುತ್ತೆ ಸರ್.
ಮತ್ ತಲೆನೋವು ಬರ್ತಾ ಇರುತ್ತಮ್ಮ? ಎಷ್ಟ್ ದಿವಸದಿಂದ ಬರ್ತಾ ಇದೆ?
ಒಂದು ವಾರದಿಂದ.
ಓಕೆ, ನೋಡಿ, ಅದಕ್ಕೆ ಮೈಗ್ರೇನ್ ಹೆಡೇಕ್ ಅಂತ ಹೇಳ್ತೀವಿ. ಮೈಗ್ರೇನ್ ಹೆಡೇಕ್ ಅಂತ ಹೇಳಿದ್ರೆ ಆ ಏನೋ ತಲೆನೋವು ಬಂದಾಗ ಒಂಥರ ಕಣ್ ಕುಕ್ಕದಂಗ ಆಗೋದು, ಅಥವಾ ಯಾರಾದ್ರೂ ಮಾತಾಡಿದ್ರೆ ಕೆಟ್ಟ ಕೋಪ ಬರೋದು, ಆತರ ಆಗ್ತಾ ಇರತ್ತೆ. ಸೊ ಈ ರೀತಿ ಆದಾಗ ಅದಕ್ಕೆ ಒಂದೊಂದ್ಸರಿ ಅರ್ಧ ತಲೆನೋವು ಬರ್ಬೋದು, ಅಥವಾ ಕೆಲವೊಂದ್ಸರಿ ಫುಲ್ ತಲೆನೋವು ಬರ್ಬೋದು, ಅಥವಾ ಮೇಲ್ಗಡೆ ತಲೆನೋವು ಬರ್ಬೋದು. ಈ ರೀತಿ ಕೆಲವೊಂದ್ಸರಿ ಚಿಕ್ಕ ಮಕ್ಳು ಇರ್ತಾರೆ, ನೆಗ್ಲೆಕ್ಟ್ ಮಾಡಿ ಬಿಟ್ಬಿಡ್ತೀರಾ. ಅಂದ್ರೆ ನಿಮಗೆ ಏನೋ ಒಂದು ದೊಡ್ಡ ಏನೋ ಸಿಂಪಲ್ ತಲೆನೋವಲ್ಲ ಅಂತ ನೆಗ್ಲೆಕ್ಟ್ ಮಾಡಿರ್ತೀರ. ಒನ್ ಫೈನ್ ಡೇ ಬರ್ತಾ ಒಂದ್ ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಆರ್ ತಿಂಗ್ಳಿಗೆ ಒಂದ್ಸರಿ ಬರ್ತಾ ಇರತ್ತೆ, ಬರ್ತಾ ಬರ್ತಾ ಒಂದು ಒಂದ್ ತಿಂಗ್ಳಿಗೆ ಒಂದ್ಸರಿ ಆಗುತ್ತೆ, ಹದಿನೈದು ದಿನಕ್ಕೊಮ್ಮೆ, ಆಮೇಲೆ ಒಂದ್ ವಾರಕ್ಕೊಮ್ಮೆ, ಒಂದ್ಸರಿ ಬಂದಿರೋದು ಎರಡ್ ದಿನ ಮೂರ್ ದಿನ ಆದ್ರೂ ಹೋಗಲ್ಲ. ಇವೆಲ್ಲವೂ ಕೂಡ ಮೈಗ್ರೇನ್ ಹೆಡೇಕ್ ಲಕ್ಷಣಗಳಾಗಿರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಆಯುರ್ವೇದದಲ್ಲಿ ನಾವು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಮಾಡಿ ಆದ್ಮೇಲೆ ಆ ಕಲ್ಯಾಣಕ್ಷಾರ, ಅವಿಪತ್ತಿಕರ ಚೂರ್ಣ, ಮತ್ತೆ ಮಹಾನಾರಾಯಣ ತೈಲ, ರಾಸ್ನಾದಿ ಲೇಪ, ಆ ತರ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಮೈಗ್ರೇನ್ ಹೆಡ್ಏಕ್ ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ ಅಂತ ತಿಳಿಸ್ತಾ, ಆ ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಹತ್ರ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಇವಾಗ ಟಿಪ್ಸ್ ಆಫ್ the day ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಈ ಟಿಪ್ಸ್ ಆಫ್ the day ಅಂತ ಬಂದಾಗ ಆ ನೋಡಿ, ಒಂದ್ ನೆನ್ಪಿಟ್ಕೊಳ್ಳಿ, ಏನೋ ಈ ಶೀತಕಾಲ ಬಂದಿತ್ತು ಅಂತ ಹೇಳಿದ್ರೆ, ಅಥವಾ ಕೆಲವೊಂದ್ಸರಿ ಈ ಬೇಸಿಗೆ ಕಾಲ ಬಂದ್ರು ಕೂಡ ಆ ಶೀನು ನೆಗಡಿ ತುಂಬಾ ಜಾಸ್ತಿ ಆಗ್ತಾ ಇರುತ್ತೆ. ಇವಾಗ ಸ್ವಲ್ಪ ಮಳೆಗಾಲ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಮೋಡಗಳಾಗ್ತಾ ಇರುತ್ತೆ. ಒಂದ್ ಮೋಡಗಳಾಗ್ತಿದ್ದಂಗೆನೆ ಸೈಕಾಲಜಿಕಲ್ ಎಫೆಕ್ಟ್, ಸ್ವಲ್ಪ ನಂಗೇನೋ ಒಂದು ಏನೋ ಮೋಡಗಳಾಗ್ತಾ ಇದೆ, ನಂಗೆ ನೆಗಡಿ ಆಗ್ಬಿಡುತ್ತೆ, ಶೀನ ಆಗ್ಬಿಡುತ್ತೆ, ಆಮೇಲೆ ಅಸ್ತಮ ಬಂದ್ಬಿಡುತ್ತೆ, ಅಥವಾ ನಂಗೆ ಕೆಮ್ಮು ನೆಗಡಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಲವೊಬ್ರು ಮಕ್ಳುಗಳ್ನು ಕೂಡ ಒಂಥರ ಫುಲ್ಲಿ ಸೆಕ್ಯೂರ್ ಮಾಡಕ್ ಹೋಗ್ತೀರಾ, ತುಂಬಾ ಪಾಂಪರ್ ಮಾಡ್ತೀರಾ. ಅವಾಗ ಏನಾಗತ್ತಂದ್ರೆ ಅವ್ರಿಗೆ ಒಂಥರ ಏನೋ ಅದು ಸೈಕಾಲಜಿಕಲ್ ಎಫೆಕ್ಟ್ ಆಗ್ಬಿಟ್ಟೆ ಎಷ್ಟೊಂದ್ ಸರಿ ಎಷ್ಟೊಂದ್ ಕಾಯಿಲೆಗಳು ಬರ್ತಾ ಇರುತ್ತೆ. ಹಂಗಾಗ್ಬಿಟ್ಟು ಆತ್ಮವಿಶ್ವಾಸ ಅನ್ನೋದು ತುಂಬಾ ಒಳ್ಳೇದು, ಅಂದ್ರೆ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಯಾವ್ದೇ ಒಂದ್ ಕಾಯಿಲೆ ವಾಸಿ ಆಗೋದಕ್ಕೆ. ಅದಕ್ಕೆ ಇವಾಗ ನಾನು ಎಷ್ಟೊಂದ್ ಸರಿ ಹೇಳ್ತಾ ಇರ್ತೀನಿ, ಪ್ರತಿಯೊಂದು ಕಾಯಿಲೆಗಳಿಗೂ ಹೇಳ್ತಾ ಇರ್ತೀನಿ, ಇದು ಏನು ಯಾವ್ದೇ ತರ ಕಾಯಿಲೆಗಳು ಬಂದ್ರು, ಯಾವ್ದೇ ತರ ಸಮಸ್ಯೆ ಇದ್ರು ಧೈರ್ಯವಾಗಿರ್ಬೇಕು ಅಂತ. ಸೊ ಗಾಬರಿ ಮಾಡ್ಕೋಬೇಡಿ, ಹೆದರ್ಕೋಬೇಡಿ ಅಂತ ಹೇಳ್ತಾ ಇರ್ತೀನಲ್ವಾ. ಅದು ಆತ್ಮವಿಶ್ವಾಸ ನಿಮಗ್ ತುಂಬಿಸುತ್ತೆ. ನೀವ್ ಯಾವಾಗ್ಲೂ ಹೇಳ್ತಾರೆ ಮನ್ಸೆ ಏನು ಆಗಲ್ಲ, ಧೈರ್ಯವಾಗಿರು ಅಂತ.
ಅವಾಗ ಎಷ್ಟೊಂದು ಕಾಯಿಲೆಗಳು ವಾಸಿ ಆಗೋದಕ್ಕೆ ಖಂಡಿತವಾಗ್ಲೂ ಅನುಕೂಲ ಆಗತ್ತೆ ಅಂತ ತಿಳಿಸ್ತಾ ಈ ಕಾರ್ಯಕ್ರಮ ಮುಗಿಸುವಂತ ಸಮಯ ಆಗಿದೆ. ಮತ್ತೆ ಏನೋ ಈ ಕಾರ್ಯಕ್ರಮ ಅಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿರೋಂಗೆ ಪ್ರತಿ ಗುರುವಾರ ಮತ್ತೆ ಶನಿವಾರ ಮತ್ತೆ ಭಾನುವಾರ ಮಧ್ಯಾಹ್ನ ಒಂದ್ ಗಂಟೆ ಪ್ರಸಾರ ಆಗ್ತಾ ಇರುತ್ತೆ. ನಿಮ್ಗೆ ಯಾವ್ದೇ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಮಾತಾಡ್ಬೋದು, ನಿಮ್ ಫ್ರೆಂಡ್ಸ್ ಗಳಿಗೂ ಶೇರ್ ಮಾಡಿ. ಎಷ್ಟೊಂದು ಟಿಪ್ಸ್ ಎಲ್ಲ ಹೇಳ್ತಾ ಇರ್ತೀನಿ, ಅವನ್ನೆಲ್ಲ ಕರೆಕ್ಟ್ ಆಗಿ ಫಾಲೋ ಅಪ್ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಆರೋಗ್ಯವಾಗಿರಕ್ಕೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ ಮತ್ತೆ ಮುಂದಿನ ಸಂಚಿಕೆಯೊಳಗೆ ಇಂಟ್ರೆಸ್ಟಿಂಗ್ ಟಾಪಿಕ್ ಮುಖಾಂತರ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ayush tv, ಆರೋಗ್ಯಕರ ಜೀವನ ಶೈಲಿಗೆ. ನಮಸ್ಕಾರ.